ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರು ಶಾ ಶ್ರೀ ಗುರು ಸಿದ್ದರಾಮೇಶ್ವರಾಯ ನಮಃ. ಇವತ್ತಿನ ದಿವಸ ವಿಶೇಷವಾಗಿ ಯುಗಾದಿ ಅಂಗವಾಗಿ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷನ ಸಿದ್ದರಾಮೇಶ್ವರನ ಸನ್ನಿಧಾನದಲ್ಲಿ ಕ್ಷೇತ್ರದಲ್ಲಿ ವಿಶೇಷವಾಗಿ ಪ್ರತಿ ವರ್ಷದಂತೆ ಉಮಾಮಹೇಶ್ವರ ಪೂಜೆ, ಗಣಪತಿ ಪೂಜೆ ಮತ್ತು ಅಷ್ಟದಿಕ್ಪಾಲಕರ ಪೂಜೆ ಮತ್ತು ಸ್ವಸ್ತಿ ಪುಣ್ಯ, ಸ್ವಸ್ತಿ ನಾಂದಿ ಮತ್ತು ನವಗ್ರಹ ಪೂಜೆ, ಗಣಹೋಮ, ವಾಸ್ತು ಹೋಮ ಮತ್ತು ಅಷ್ಟಲಕ್ಷ್ಮಿ ಪೂಜೆ ಕೂಡ ಪ್ರತಿ ವರ್ಷದ ಪದ್ಧತಿಯಂತೆ ನೆರವೇರ್ತಕ್ಕಂಥದ್ದು. ಹಾಗಾಗಿ ನಾಡಿನ ಜನತೆಗೆ ಇವತ್ತಿನ ದಿವಸ ವಿಶೇಷವಾಗಿ ಏನಂದ್ರೆ ಯುಗಾದಿ ಹಬ್ಬ ಎಲ್ಲರಿಗೂ ಸಿಹಿ ಆಗಿ ಇವತ್ತಿನ ದಿವಸ ಮುಂದಿನ ದಿನಮಾನದಲ್ಲಿ ಕೂಡ ಎಲ್ಲರಿಗೂ ಕೂಡ ನಾಡಿನ ಸಮಸ್ತ ಜನತೆಗೆ ಸುಖ ಶಾಂತಿ ಸಮೃದ್ಧಿಯಿಂದ ಕೂಡಿ ಬಾಳಬೇಕು ಅಂತೇಳಿ ತಮ್ಮಲ್ಲಿ ಒಂದು ಒಂದು ಭಕ್ತರಿಗೆ ಒಂದು ಅನುಗ್ರಹ, ಸಿದ್ದರಾಮೇಶ್ವರ ಅನುಗ್ರಹ ಸದಾಕಾಲ ಇರಲಿ ಅಂತೇಳಿ ಇವತ್ತಿನ ದಿವಸ ಹೇಳ್ತಕ್ಕಂಥದ್ದು ಅಂತೇಳಿ.
ಲೋಕ ಕಲ್ಯಾಣಾರ್ಥವಾಗಿ
ಲೋಕ ಕಲ್ಯಾಣ ಅರ್ಥಾಂಗವಾಗಿ ಎಲ್ಲ ನಾಡಿನ ಜನತೆಗೆ ಒಂದು ಕರ್ನಾಟಕದಾಗಿರ್ಬೋದು, ದೇಶದಲ್ಲೇ ಆಗಿರ್ಬೋದು, ಒಂದು ಸುಖ ಶಾಂತಿ ಸಮೃದ್ಧಿ ನೆಲೆಸಲಿ ಎಂದು ಸಿದ್ದರಾಮೇಶ್ವರ ಅನುಗ್ರಹದಿಂದ ಅಂತ ಹೇಳಿ ಇವತ್ತಿನ ಹೇಳ್ತಕ್ಕೆ ಇಚ್ಛೆ ಪಡ್ದು.
ರಾಜಕೀಯ ಸಿದ್ಧಿಗಾಗಿ ಏನಾದ್ರು
ರಾಜಕೀಯ ಸಿದ್ಧಿಗಾಗಿ ಅಂತಂತಂದ್ರೆ ನಮ್ಮ ಇನ್ನೂ ಉತ್ತರ ಉತ್ತರವಾಗಿ ರಾಜಕೀಯ ಕ್ಷೇತ್ರದಲ್ಲಿ ನಮ್ಮ ಶಾಸಕರಾಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಅವರು, Yatnal ಅವರು ವಿಶೇಷವಾಗಿ ಇನ್ನು ಮುಂದಿನ ದಿನಮಾನದಲ್ಲಿ ದೊಡ್ಡ ಒಂದು ಕ್ಷೇತ್ರದಲ್ಲಿ ಅವರು ಮತ್ತು ಜಯಶಾಲಿಯಾಗಿ ಮತ್ತು ಕ್ಷೇತ್ರದಲ್ಲಿ ಅನೇಕ ರೀತಿಯಿಂದ ಅವರು ಇನ್ನು ಉತ್ತರೋತ್ತರವಾಗಿ ಅವರ ಒಂದು ಅಧಿಕಾರದಲ್ಲಿ ಇನ್ನೂ ಹೆಚ್ಚಿನ ಒಂದು ವಹಿಸಲಿ ಅಂತೇಳಿ ನಾವು ಎಲ್ಲ ಒಂದು ಸಂಸ್ಥೆ ಪರವಾಗಿ ನಾವು ಇವತ್ತಿನ ದಿವಸ ಈ ಒಂದು ಸಂಕಲ್ಪವನ್ನು ಮಾಡ್ಕೊಂಡಿದ್ದೇವೆ. ಎಲ್ಲರೂ ಶತ್ರುನಾಶಕ ಅಂತೇನಿಲ್ಲ, ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಎಲ್ಲರೂ ಜಯಶಾಲಿ ಆಗಲಿ ಅಂತೇಳಿ, ಒಳ್ಳೆಯರಿಗೆ ಒಳ್ಳೇದಾಗ್ಲಿ ಅಂತೇಳಿ ಇವತ್ತಿನ ದಿವಸ ಹೇಳ್ತಕ್ಕಂಥದ್ದು. ಫಕೀರಯ್ಯ ಶಾಸ್ತ್ರಿ ಅಂತ ಹೇಳಿ ನಮ್ದು ಹಾವೇರಿ ಸಿಂದಗಿ ಮಠ ಅಂತ.
ಅಗ್ನಿಮತ್ತೆ ಓಂ ಗಣನಾಥ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಮುದ್ರಃ ಪ್ರಕ್ಷ್ಯಾಧಾವಾಕ್ಯಂ ಕರಿಷ್ಯೇ.
ಕೂತ್ಕೋಬೇಕು. ಯಾರು ಹೋಮ ನಡೆಯುವಾಗ ಯಾರು ಕೂಡ ಮಾತನಾಡಬಾರ್ದು. ಎಲ್ಲರೂ ಮನಸ್ಸಲ್ಲಿ ಸ್ವಾಹ ಅಂದಾಗ ಓಂ ಇದಂ ನಮಃ ಅಂತ ಅನ್ಬೇಕು. ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ನಿಮ್ಮ ಇಷ್ಟಾರ್ಥ ಕಾರ್ಯಗಳೆಲ್ಲ ನೆರವೇರಲಿ. ಆ ಸಿದ್ದರಾಮೇಶ್ವರ ಅನುಗ್ರಹದಿಂದ ನಿಮ್ಮ ಕಾರ್ಯಗಳು ಈ
ಕ್ಷಿಪ್ರಪ್ರಸಾದಾಯ ಸ್ವಾಹ. ಓಂ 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 ಭೂಃ ಸ್ವಾಹ. ಓಂ ಭುವಃ ಸ್ವಾಹ. ಓಂ ಸ್ವ ಸ್ವಾಹ. ಓಂ ಭೂರ್ಭುವಃ ಸ್ವಃ ಸ್ವಾಹ. ಪ್ರಜಾಪತಯಾಗಿದಂ ನಮಃ.
ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿಭಿಸ್ಸೇದಸಾದನಂ ಚ ಸ್ವಾಹಾ. ಓಂ ಗಂ ಗಣಪತಯೇ ನಮಃ.